ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಾಗ, ವಿಪಕ್ಷ ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ ಸರ್ಕಾರದ ಕೆಲಸಗಳು ಹಳಿತಪ್ಪದಂತೆ ನಡೆಯೋದು. ಸರ್ಕಾರದ ಸಣ್ಣ ಸಣ್ಣ ಅವ್ಯವಹಾರಗಳನ್ನು ಜನರ ಮುಂದಿಡೋ ಕೆಲಸ ಮಾಡಬೇಕಿರೋದು ವಿಪಕ್ಷಗಳು. ಒಂದರ್ಥದಲ್ಲಿ ಹೇಳಬೇಕು ಅಂದರೆ ಸರ್ಕಾರದ ಪಾಲಿಗೆ ವಿಪಕ್ಷಗಳು ಕಾವಲುಗಾರ ಇದ್ದಂತೆ. ಯಾವುದೇ ಸಣ್ಣದೊಂದು ಲೋಪ ಕಂಡ್ರೂ ಅದನ್ನೇ ದೊಡ್ಡ ಅಸ್ತ್ರ ಮಾಡ್ಕೊಳ್ಳೋದು ಮಾಮೂಲಿ. ರಾಜ್ಯ ರಾಜಕಾರಣವೇ ಆಗಲಿ ಅಥವಾ ರಾಷ್ಟ್ರ ರಾಜಕಾರಣವೇ ಆಗಲಿ, ಇದೇ ರೀತಿಯ ಆಡಳಿತ ವೈಖರಿ ಎಲ್ಲ ಕಡೆ ನಡೆಯೋದು. ಆದರೆ ಸದ್ಯ ನಮ್ಮ ರಾಜ್ಯದಲ್ಲಾಗ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ರಾಜ್ಯದಲ್ಲಿ ವಿಪಕ್ಷ ಇದೆಯಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಸದ್ಯಕ್ಕೆ ಆಡಳಿತ ನಡೆಸ್ತಾ ಇರೋ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಪಕ್ಷಗಳಲ್ಲಿನ ಒಳಜಗಳಗಳೇ ದೊಡ್ಡ ಲಾಭ ಆಗಿದೆ. ಹೀಗಾಗಿಯೇ ಗ್ಯಾರಂಟಿ ಯೋಜನೆಯನ್ನ ಮುಂದಿಟ್ಕೊಂಡು ತೆರಿಗೆ ಮತ್ತು ಬೆಲೆ ಏರಿಕೆ ಮೂಲಕ ಸರ್ಕಾರದ ಬೊಕ್ಕಸ ತುಂಬಿಸ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದೆ. ಇದರ ಎಫೆಕ್ಟ್ ಬೀಳ್ತಾ ಇರೋದು ಬೇರೆ ಯಾರ ಮೇಲೂ ಅಲ್ಲ, ನೇರವಾಗಿ ಜನಸಾಮಾನ್ಯರ ಜೇಬ್ ಸುಡೋದಕ್ಕೆ ಶುರು ಮಾಡಿದೆ. ಕಳೆದೊಂದು ವರ್ಷದಲ್ಲಿ ಸುಮಾರು 16ಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ. ಜೊತೆಗೆ ವಿದ್ಯುತ್, ಬಸ್ ನೋಂದಣಿ, ಕಂದಾಯ, ನೀರಿನ ದರ, ಹಾಲು ಹೀಗೆ ಎಲ್ಲವೂ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಇದರ ಪರಿಣಾಮ ಆಗ್ತಿರೋದು ಜನಸಾಮಾನ್ಯರ ಮೇಲೆ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಇದ್ದಾಗ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ನಾಯಕರು ದೊಡ್ಡ ಮಟ್ಟದಲ್ಲಿ ಸಮರವನ್ನೇ ಸಾರಿದ್ರು. ಬೆಲೆ ಏರಿಕೆಯ ಅಸ್ತ್ರವನ್ನೇ ಇಟ್ಕೊಂಡು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ರು. ಅವತ್ತು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದ ಕಾಂಗ್ರೆಸ್ ಇವತ್ತು ಒಂದೇ ಒಂದು ವಸ್ತುವಿನ ಮೇಲೆ ಬೆಲೆ ಇಳಿಕೆ ಮಾಡಿಲ್ಲ. ಬದಲಾಗಿ ದಿನೇ ದಿನೇ ಏರಿಕೆ ಮಾಡ್ತಾ ಇದ್ದಾರೆ ಹೊರತು ದರ ಇಳಿಸೋ ಗೋಜಿಗೆ ಕೈ ಹಾಕ್ತಾ ಇಲ್ಲ. ಇದೆಲ್ಲ ಗೊತ್ತಿದ್ರೂ ಜಾಣ ಕುರುಡನಂತೆ ಬಿಜೆಪಿ ಸೈಲೆಂಟ್ ಆಗಿದೆ. ವಿಪಕ್ಷಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲದಂತೆ ವರ್ತಿಸ್ತಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಮುನ್ನಡೆಸಿಕೊಂಡು ಹೋಗೋದ್ರಲ್ಲೇ ತಿಣುಕ್ತಾ ಇದೆ. ಈ 5 ಯೋಜನೆಗಳಿಗೆ ಹಣ ಹೊಂದಿಸೋದೇ ದೊಡ್ಡ ಸವಾಲಾಗಿ ಹೋಗಿದೆ. ಹೀಗಾಗಿ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗ್ತಾ ಇದೆ. ಇದು ಕಾಂಗ್ರೆಸ್ನ ಹಲವು ಶಾಸಕರುಗಳೇ ಹೇಳೋ ಮಾತು. ತಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿ ಆಗ್ತಿಲ್ಲ ಅಂತ ಅಳಲು ತೋಡ್ಕೊಳ್ತಿದ್ದಾರೆ. ಆದರೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಹೀಗಾಗಿ ಜನರಿಗೆ ಬೆಲೆ ಏರಿಕೆಯ ಬಿಸಿ ಮುಟ್ಟಿಸ್ತಿದ್ದಾರೆ. ಇದರ ಪರಿಣಾಮ ಬೀಳ್ತಿರೋದು ಮಾತ್ರ ಖಾಸಗಿ ಉದ್ಯೋಗಿಗಳು ಸೇರಿದಂತೆ ಆಟೋ, ಟ್ಯಾಕ್ಸಿ ಇನ್ನಿತರ ಸಣ್ಣ ಪುಟ್ಟ ಕೆಲಸ ಮಾಡಿ ಜೀವನ ಸಾಗಿಸೋರಿಗೆ. ಮಧ್ಯಮ ವರ್ಗದವರ ಬದುಕು ಮೂರಬಟ್ಟೆಯಾಗ್ತಾ ಇದೆ. ರೈತರ ಬದುಕಂತೂ ಹೇಳೋದೇ ಬೇಡ.
ಇಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರಿಗೆ ಒಂದಿಷ್ಟು ಉಪಯೋಗ ಆಗಿದೆ ಅನ್ನೋದನ್ನು ತಳ್ಳಿ ಹಾಕುವಂತಿಲ್ಲ. ಹಾಗೆಯೇ ಆದರೆ ಅದರ ಪರಿಣಾಮಗಳನ್ನು ಸಹ ಯಾರೂ ಮರೆಮಾಚುವಂತಿಲ್ಲ. ಇದೆಲ್ಲದರ ನಡುವೆ ಹಗರಣ, ಹನಿ ಟ್ರ್ಯಾಪ್ನಂಥ ದೊಡ್ಡ ದೊಡ್ಡ ಅಪವಾದಗಳು ಸರ್ಕಾರದ ಮೇಲೆ ಬಂದರೂ ಯಾವುದಕ್ಕೂ ತಾರ್ಕಿಕ ಅಂತ್ಯ ಸಿಗ್ತಾ ಇಲ್ಲ. ಆತ್ಮೀಯರೇ, ಯಾವುದೇ ಸರ್ಕಾರ ಆಡಳಿತದ ದಾರಿ ತಪ್ಪಿದಾಗ ಎಚ್ಚರಿಸಿ ಸರಿದಾರಿಯಲ್ಲಿ ಹೋಗುವಂತೆ ಮಾಡೋ ಕೆಲಸವನ್ನು ವಿಪಕ್ಷಗಳು ಮಾಡಬೇಕಾಗುತ್ತದೆ. ಆದರೆ ರಾಜ್ಯದಲ್ಲಿ ವಿಪಕ್ಷಗಳು ವಿಫಲವಾಗಿದೆ ಅನ್ನೋ ಆರೋಪ ಸಾರ್ವಜನಿಕ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ಪ್ರಬಲ ವಿರೋಧ ಪಕ್ಷಗಳಿಲ್ಲದ ಕಾರಣ ವಿಪಕ್ಷಗಳ ದೌರ್ಬಲ್ಯಗಳು ಆಡಳಿತ ಪಕ್ಷದವರಿಗೆ ವರಪ್ರಸಾದ ಆಗಿದೆ. ಇವತ್ತು ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿರುವುದು ಆಡಳಿತ ಪಕ್ಷವನ್ನು ಕಟ್ಟಿಹಾಕಲು ಅವಕಾಶ ಇದೆ. ಆದರೆ ಅದ್ಯಾವುದು ಆಗದೇ ಇರುವುದು ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆಯಾ ಅನ್ನೋ ಅನುಮಾನವನ್ನು ಹುಟ್ಟುಹಾಕ್ತಾ ಇದೆ. ಆತ್ಮೀಯರೇ, ಆಡಳಿತ ಪಕ್ಷದವರು ಸಿಎಂ ಮತ್ತು ಸಚಿವ ಸ್ಥಾನಗಳಿಗೆ ಕಚ್ಚಾಡೋದು ಮಾಮೂಲಿ. ಆದರೆ ರಾಜಕೀಯ ಪಕ್ಷದ ದುರಂತ ಅಂದರೆ ವಿಪಕ್ಷದಲ್ಲಿರುವವರೇ ಕಚ್ಚಾಡಿಕೊಂಡು ತಮ್ಮದೇ ಪಕ್ಷವನ್ನ ಮೂರ್ಬಾಗಲು ಮಾಡಿಕೊಂಡಿದ್ದಾರೆ. ವಿಪಕ್ಷದಲ್ಲಿ ಒಗ್ಗಟ್ಟು ಇಲ್ಲದಿರುವುದು ಜೊತೆಗೆ ತಮ್ಮದೇ ಪಕ್ಷದ ನಾಯಕರ ವಿರುದ್ಧ ಆರೋಪ, ಟೀಕೆಗಳನ್ನು ಮಾಡ್ತಾ ಓಡಾಡ್ತಿರೋದು ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ತಿರೋ ಬಿಜೆಪಿಗೆ ದೊಡ್ಡದೊಂದು ಯಕ್ಷ ಪ್ರಶ್ನೆಯಾಗಿದೆ. ಆತ್ಮೀಯರೇ, ಕಳೆದ 2 ವರ್ಷದಿಂದ ಇಲ್ಲಿವರೆಗೂ ಬಿಜೆಪಿಯಲ್ಲಿ ಯಾವುದೇ ಒಗ್ಗಟ್ಟಿನ ಪ್ರದರ್ಶನ ಕಂಡು ಬರಲೇ ಇಲ್ಲ. ಬೆಲೆ ಏರಿಕೆ ಇನ್ನಿತರ ವಿಚಾರಕ್ಕೆ ಸಂಬಂಧಿಸಿದಂತೆ ಒಗ್ಗಟ್ಟಿನ ಹೋರಾಟ ಅಂತೂ ನಡೀಲೇ ಇಲ್ಲ. ನಾಯಕರೆಲ್ಲರೂ ತಮ್ಮ ತಮ್ಮ ನಡುವಿನ ಬಣ ಜಗಳದಲ್ಲೇ ಕಳೆದು ಹೋಗಿದ್ದಾರೆ. ಪ್ರಬಲ ವಿರೋಧ ಪಕ್ಷವೊಂದು ಇಂತಹ ಸ್ಥಿತಿಗೆ ಹೋಗಿರೋದು ನಿಜಕ್ಕೂ ಬೇಸರ. ಆಶ್ಚರ್ಯ ಅಂದರೆ ಇದನ್ನು ಸರಿ ಮಾಡಬೇಕಿದ್ದ ಬಿಜೆಪಿ ಹೈಕಮಾಂಡ್ ಕೂಡ ಮೀನಮೇಷ ಎಣಿಸ್ತಾ ಇದೆ. ಹೀಗಾಗಿ ಇದು ಸದ್ಯಕ್ಕೆ ಸರಿ ಹೋಗುವ ವಿಚಾರ ಅಲ್ಲ ಬಿಡಿ. ಸದ್ಯಕ್ಕೆ ಬಿಜೆಪಿ ಪಾಳೆಯದಲ್ಲಿ ವಿಜಯೇಂದ್ರ ಬಣ ಮತ್ತು ಅಶೋಕ್ ಬಣ ಹಾಗೂ ಯತ್ನಾಳ್ ಬಣ ಅಂತ 3 ಬಣಗಳಾಗಿದೆ. ಇವರ ಮಧ್ಯೆ ಯಾವುದೂ ಸರಿಯಿಲ್ಲ. ಅವರವರ ಕುರ್ಚಿಯನ್ನ ಅವರೇ ಎಳ್ಕೊಳ್ತಿದ್ದಾರೆ. ತಮ್ಮ ತಮ್ಮೊಳಗಿನ ಜಗಳದಿಂದಾಗಿ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳ್ತಾ ಇದೆ. ಕಳೆದ ಬಾರಿ ಬಿಜೆಪಿ ಸೋಲೋದಕ್ಕೆ ಇದೇ ಹೊಡೆತ ಆಗಿತ್ತು. ಇನ್ನುಳಿದಿರೋದು 3 ವರ್ಷ. ಈಗಲೇ ಎಚ್ಚೆತ್ತುಕೊಳ್ಳದಿದ್ರೆ ಕಾಂಗ್ರೆಸ್ಗೆ ವಿಪಕ್ಷಗಳೇ ಮತ್ತೊಂದು ಅವಕಾಶ ಮಾಡಿಕೊಟ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.